ನಡಿಯ ನಮ್ಮನೆಗೆ ನಡಿಯ, ಅವಳ ಮನೆ ಹತ್ರ ಏನ್ ಕೆಲಸ ನಿಂತ? ಎದೇಳ್ ಮೇಲ್ಕ.
ಇವ್ರು ಕಿತ್ಲಾಡ್ದಾಗ ನಾನೇನು ತಿಳಿದಿಳ್ಬಿಟ್ಟಾರು, ಅದಕ್ಕೆ ಒಂದು ಮಣ ದೂರದಾಗ ನಿಂತ್ಕೊಂಡಿದ್ದೀನಿ. ಎಲ್ಲ ಕಿತ್ಲಾಡ್ಕೊಂಡು ಸತ್ಕಟ್ಲೇಳು.
ನೀನ್ ನಡಿ ಮನೆಗೆ ನಡಿ ನೀನು, ಅವಳ ಮಾತು ಕೇಳಬೇಡ ನೀನು. ಅವಳು ಬೇಡ ಅಂತ ತಾನೇ ನೀನು ನನ್ ಕಟ್ಕೊಂಡ್ ಬಂದಿದ್ವಾ? ನನಕ ನೀನು 10 ಜನ ಮುಂದೆ ತಾಳಿ ಕಟ್ಟಿರೋದು, ಅವಳಿಗಲ್ಲ. ಬಾ ಹೋಗೋಣ, ನಮ್ಮನ್ಗೆ ಹೋಗೋಣ ಬಾ. ಏನಿದು ಏನೋ ನಾ ಮಾತಾಡ ಲಕ್ಷ್ಮಕ್ಕನು ಸುತ್ತಿಳಕ್ಕನು ಎಲ್ಲ ನೀನು? ಹಾ ನೋಡಂತರಿ. ಹೌದು ಸುತ್ತಿಳಕ್ಕ ಏನ್ ಮಾತಾ ಇದೀಯಾ? ನೋಡ ಸರಸ್ವತಿ, ನನ್ ಗಂಡನ್ ಕರ್ಕೊಂಡು ಹೋಗಿ ಬಂದಿದ್ದೆ, ಇವಳು ಬಂದವಳೆ. ಹೌದು ಲಕ್ಷ್ಮಕ್ಕ ಯಾಕಕ್ಕ? ನೋಡ ಸರಸ್ವತಿ, ನನ್ನ ಗಂಡು ನನ್ನ ಇಷ್ಟ, ನನ್ನ ಮನೆ, ನನ್ನ ಸಂಸಾರ, ಇವಳಿಗೆ ಯಾಕೆ ಬೇಕು? ಯಾವ ಇವಳು? ಹಾ ಅಯ್ಯೋ ಒಳ್ಳೆ ತಾತ ಹೋಯ್ತಲ್ಲ ನಾ ನಮ್ಮತಣ ನಿನ್ ಕತೆ. ಹಾ ಏನೋ ನೋಡೋದ ಕಿತ್ತಾಡಿ ಎಲ್ಲಾರು. ಲೇ ಪಿಲ್ತುಗ ಯಾಕೋ?
ಲೇ ರಮೇಶ್ಗೆ, ಇವಳು ಬೇಡ ಅವಳು ಬೇಡ, ಇನ್ನೊಂದು ಮದುವೆ ಮಾಡ್ಕೊಂಬಿಡೋಗ. ಈ ಊರೇ ಬಿಟ್ಬಿಟ್ಟು ಹೊರಟು ಬಿಡ, ಇವರಿಬ್ಬರು ಸುದ್ದಿನೇ ಬೇಡ ನಿಂಕ, ಹೋಗ.
ಆತ ಆತ ನೀನ್ ಮೊದ್ಲೇ ಇರೋಕೆ ಇಲ್ಲ ತಿನ್ನಕ ಗತಿ, ಅವಳನ್ ಕಟ್ಕೊಂಡು ಬಾಯ್ ಬಡ್ಕೊ. ಹ್ಞೂ ಹೌದು, ಎತ್ತಣ ಹೋಗ್ಬಿಡ್ರಿ, ಚೆನ್ನಾಯ್ತದೆ. ಎತ್ತಣವ್ರಿ ಎತ್ತಣವ್ರಿ, ನಮ್ಮ ಎತ್ತಣನ ಎತ್ತಣವ್ರಿ. ಏ ಇಲ್ಲಪ್ಪ, ನಾನ್ ಬೇಡಲ್ಲಪ್ಪ, ನಿನ್ಗ್ ಬೇಕು ಅಂತ ಅವಳು, ಇವಳಿಗೆ ಬೇಕು ಅಂತ ಇವಳು, ನೀವು ಕಿತ್ತಾಡ್ಕಡೆ ನಾನು ನೋಡ್ಕೊಂಡು ನಿಂತ್ಕೊಂಡು ನಿಂತೀನಿ. ಎತ್ತಣ ಹೋಗ್ರಿ ಇಬ್ರು. ಎದೆ ಮೇಲಕ ಮಾನವಾಗೆ ಎದ್ದೇ ಬಿಡ್ಬೇಕು, ಸುಮ್ಮನೆ ಇಲ್ಲಿ ಮಾತುಗಳು ಬೇಡ. ಬೀದಾಗ ಎಷ್ಟೊತ್ತಂತ ನೋಡಿದವ್ರು ಏನಂತ. ನಾನು ಅಷ್ಟೇ ಒಳ್ಳೆ ಮಾತು ಹೇಳ್ತಾ ಇದ್ದೀನಿ, ಎದೆ ಮೇಲಕ.
ಇರಿ ಬರ್ತೀನಿ ಇರು ಒಂದು ಅಷ್ಟೊತ್ತು. ಶಾನ್ ಬಗ್ರ ಹತ್ರ ಕಾಸು ಕೊಟ್ಟಿದ್ನೆ, ಈಸ್ಕೊಂಬರ್ತೀನಿ. ಇಲ್ಲೇ ಇರಿ ಇಬ್ರು. ಹಂಗೆ ಹೋಗಿ ಹಂಗೆ ಈಸ್ಕೊಂಬರ್ತೀನಿ, ಇಲ್ಲೇ ಇರ್ರಿ.
ಹೋಗ್ರಮ್ಮ, ಎಲ್ಲ ಮನ್ಕೋಗ್ರಮ್ಮ. ಅವ್ನು ಬಂದಂಗೆ ನೀವು ಈಸ್ಕೊಂಡಂಗೆ ಹೋಗ್ರಿ ಹೋಗ್ರಿ ಮನ್ಕೋಗ್ರಿ.
ಮತ್ತೆ ನನ್ನ ಸಂಸಾರ ಹಾಳು ಮಾಡಕ್ಕೆ ಬಂದವಳು ಇವಳು, ನನ್ನ ಸಂಸಾರ ಹಾಳು ಮಾಡಕ್ಕೆ ಬಂದವಳು. ನನ್ನೇ ಹೋಗ್ತೀನಿ, ನನ್ನೇ ಹೋಗ್ತೀಯಾ? ಅಯ್ಯೋ ಇದೇನಿದು ಹಿಂಗ್ ಕಿತ್ತಾತ ಇದ್ದೀರಾ? ನನ್ನೇ ಹೋಗ್ತೀಯಾ, ನನ್ನೇ ಹೋಗ್ತೀನಿ, ನನ್ನ ಮಕ್ಕಕ್ಕೆ ಹೋಗ್ತಾ ಇದೀಯಾ? ನಿನಗೆ ಮಾಡ್ತೀನಿ ಇದೆ.
ಮೋ ಸರಸ್ವತಮ್ಮ, ಬಿಡ್ಸಮ್ಮ ಅವರಿಬ್ಬರನ್ನೂ. ಅದೇನಮ್ಮ ಹಂಗೆ ನಿಂತ್ಕೊಂಡಿದ್ಯಾ?
ಅಯ್ಯೋ ಪಾಪ, ನನಗೆಲ್ಲ ಅಲ್ಲ, ನೀನೇ ಬಾ ಬಿಟ್ವಾ.
ಅಯ್ಯೋ ಹೋಗಮ್ಮ, ಅವ್ರು ಹತ್ತೈತೆ ತಿಳ್ಬಿಟ್ರೆ ನನ್ನ ಕಾಲ್ಗಿಲ್ವ ಅಲ್ಲಿ ನಡುವು ಗಿಡುವ ಮುರ್ಕೊಂಡ್ರೆ ನಾನೇನು ಮಾಡಲೆ? ನಾನು ಬರಲ್ಲಮ್ಮ. ಬಿಡ್ಸಮ್ಮಮ್ಮ, ಅವ್ರು ಬಿಡ್ಸಮ್ಮ. ಅಯ್ಯೋ ಒಳ್ಳೆ ಸರೋಯ್ತು.
ಲೇ ಲೇ ಸುಶೀಲಿ, ಲಕ್ಷ್ಮಿ, ಏನ್ರ ಅದು ಹಂಗ್ ಕಿತ್ಲಾಡ್ತಾ ಇದ್ದೀರಾ? ನೋಡಕ್ಕ ನೋಡು ಹೆಂಗ್ ಜಗಳಕ್ಕೆ ಬಂದವಳು ನೋಡು, ನೋಡಕ್ಕ ಹೆಂಗ್ ಹೋಯ್ತವಳು ನನ್ನನ್ನ. ಐ ಬರ್ರಿ ಕಡೆ ಬರ್ರಿ ಕಡೆ. ಅಲ್ಲ ನಿಮ್ಮಿಬ್ರಿಗೂ ಮಾನ ಮರ್ಯಾದೆ ಆಗ್ದಿದ್ದು ಹೆಚ್ಚು. ಅದೇನ್ 3 ದಿವ್ಸಕ್ಕೊಂದ್ಸತಿ ಹಿಂಗ್ ಕಿತ್ಲಾಡ್ ಸಾಯ್ತಾ ಇದ್ದೀರಾ ಅಮ್ಮ? ಯಾರೋ ನೋಡಿದವ್ರು ಏನ್ ಅನ್ಕೊಳಲ್ಲ. ಹಾ ಏನು ಇರೋದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗೋಣ ಅನ್ನೋ ಇದೇ ಇಲ್ಲ, ಕಿತ್ಲಾಡ್ತಾ ಇರ್ತೀರಾ. ಇವತ್ತು ರೋಡ್ ಬಂದಿದ್ದೀರಾ ಇಬ್ರು. ಅಲ್ಲಕ್ಕ ಸಂಪಾದನೆ ಮಾಡ್ಕೊಂಬಂದಿದ್ದೆಲ್ಲ ಅವನಿಗೆ ಇವಳಿಗೆ ಕೊಡ್ತಾನೆ. ಹಾ ನಾನೇನ್ ಮಾಡ್ಲಿ? ನೀನು ಕಂಡಾಗ ನಾನು ನೀನೆಲ್ಲ ಕೂಲಿ ಕೆಲ್ಸಕ್ಕೆ ಇದ್ದಿದ್ದು, ಏನೋ ನಿಂಗೆ ದೇವ್ರು ಕಂಡ್ಬಿಟ್ಟು ನೋಡಿದ್ನು, ನೀನು ಇವತ್ತು ಸಾವುಕಾಳಾಗಿದ್ಯಾ? ಹಾ ನಮ್ ಕತೆ ಹೇಳಕ್ಕ.
ಅಮ್ಮ ಇದೇನಮ್ಮ ರಕ್ತ ಬರ್ತದೆ ಮಕ್ತಾಗ ಹಿಂಗೋಯ್ಬಿಟ್ಟಳ ಅಮ್ಮನ. ಏಯ್ ನಿಂಕು ಬಿಡ್ತಾಳ ಇವಾಗ ನಿಮ್ಮ ಅಮ್ಮನ ಮಕ್ತಾಗ ರಕ್ತ ಬರ್ತದೆ, ನಿನ್ ಮಕ್ತಾಗ ರಕ್ತ ಹಂಗ್ ಬಿಡ್ತೀನಿ ನಿಂಕ. ಏ ಬಾಯ್ ಮುಚ್ಕೊಂಡ್ ನಿಂತ್ಕೊಳ.
ಏಯ್ ಏಯ್ ಸುಶೀಲೆ, ಲಕ್ಷ್ಮಿ ಬರ್ರಿ, ನಮ್ಮ ಅನ್ಕೋಬಂದ್ ಬರ್ರಿ ಬರ್ರೇ. ಎತ್ತು ಬರಲ್ಲ ಹೋಗಕ್ಕ, ಎತ್ತು ಬರಲ್ಲ ಹೋಗು, ಯಾವ್ದು ಬೇಡ ನಂಗೆ, ಯಾವ್ದೋ ಇದೊಂದು ನರಕ. ಅಯ್ಯೋ ಗಡ್ಚಿಚ್ಚೆ ನೋಡು ಅವರಿಬ್ರು ಬರ್ಬೇಕಿಬ್ರು ಇವಾಗ ನಮ್ಮ ಮನ್ಕ, ಇಲ್ಲಾಂದ್ರೆ ನಾನ್ ಬಿಡ್ತೀನಿ.
ಅಮ್ಮ ಬಾಮ, ಅದೇನಕ್ಕ ಕೂಗ್ತಾಳೆ ಬಾಮ, ಗೌರಜ್ಜಿ ಹೋಗ್ಬಿಟ್ ಬರೋಣ ಬಾಮ.
ಅಲ್ರೇ ನಡ್ಬಿದಾಗ ಏನ್ರ ನಿಮ್ಮಿಬ್ಬರದ್ದು ಕಿತ್ಲಾಟ? ಏ ಸುಶೀಲೆ, ಏ ಲಕ್ಷ್ಮಿ, ಯಾಕೆ ಕಿತ್ಲಾಡ್ತಾ ಇರೋದ? ಸಂಪಾದನೆ ಮಾಡಿದ್ದೆಲ್ಲ ಎತ್ಕೊಂಡಂಗೆ ಅಳಿಕೆ ಕೊಡ್ತಾ ಇದ್ರೆ ನಾನು ನನ್ನ ಮಗನ ಏನಕ್ಕ ತಿನ್ನೋದು? ನೀನ್ ಹೇಳಕ್ಕ? 1 ರೂಪಾಯಿ ಕೊಡಲ್ಲಕ್ಕ. ಅಲಕ ನೀನ್ ಕಂಡಂಗೆ ಊರ ಕೂಲಿಗೆ ಏನ್ ಸಿಗ್ತಾವಕ್ಕ ಯಾವಾಗ್ಲೂ? ಹಾ, ಏನ್ ಕೂಲಿಗೆ ಸಿಗ್ತಾವ? ಯಾವಾಗ ಅಪರೂಪ ಸಿಕ್ಕೋದ? ಈ ಊರಾಗ ಏನು ಕೂಲಿ ಸಿಕ್ಕಲ್ಲ ನಂಗೂ ತಿಳಿದು. ಅದಕ್ಕೆ ನಿಮ್ಮಿಬ್ರು ಒಂದು ಕೆಲಸ ಮಾಡ್ರಿ. ಏನು ಹೇಳಕ್ಕ? ಒಂದು ಕೆಲಸ ಮಾಡ್ರಿ, ನಾನೊಂದಷ್ಟು ಇಬ್ಬರಿಗೂ ಕಾಸು ಕೊಡ್ತೀನಿ. ಒಂದು ಹಸುನೋ ಇಲ್ಲ ಒಂದು ಎಮ್ಮೆನೋ ತಗೊಂಡು ಅದಕ್ಕೆ ಮೇವು ಹಾಕೊಂಡು ಏನೋ ಬರೋ ಹಾಲಾಗ ನಿಮ್ಮ ಜೀವನ ನೀವು ಮಾಡ್ಕೊಂಡ್ರಿ. ಇವತ್ತು ಒಂದಾಯ್ತು, ನಾಳೆ ಎರಡಾಗ್ತದೆ. ಹಾಂ, ದೇವ್ರ ಕಣ್ಣು ನೋಡಿದ್ರೆ ನಾಲ್ಕು ಆಗ್ಬೋದು, ಯಾರು ನೋಡೋರೆ? ಹಂಗೆ ಮಾಡ್ರಿ ಇಬ್ರು. ಬೇಡಕ್ಕೋ, ತಿರ್ಗಿ ವಾಪಸ್ ಕೊಡೋದು ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ. ಇವಾಗ ನಿಂಗೆ ಇವಾಗೇ ವಾಪಸ್ ಕೊಡು ಅಂತ ಕೇಳಿದ್ನೆ ನಾನು? ಹಾಂ, ಇವಾಗೆ ವಾಪಸ್ ಕೊಡು ಅಂತ ಕೇಳಿದ್ನ? ನನ್ನೇ ನೀನು ಹೊಸ್ದಾಗಿ ನೋಡ್ತಾ ಇದೀಯಾ? ಹೊಸ್ದಾಗಿ ನೋಡ್ತಾ ಇದೀಯಾ ಲಕ್ಷ್ಮಿ? ಎತ್ಕೊಂಡು ಹೋಗು, ಎತ್ಕೊಂಡೋಗಿ ನಿಂಕಿದ್ದಾಗೆ ಕೊಡು. ಏನೇ ಸುಶೀಲಾ? ಬೇಡ ಕಲ್ದಿರಕ್ಕ, ನಮ್ಮ ಕಷ್ಟ ನಮ್ಗೆ ಇದ್ದಿದ್ದೆ. ನೋಡ, ತಿರ್ಗಾ ಹಿಂಗೆ ಮಾತಾಡಿದ್ರೆ ಅಂದ್ರೆ ಇಬ್ಬರಿಗೂ ಗುಬಿಗ್ಲಿಕ್ಕೆ ಹಾಕ್ತೀನಿ. ಹೇಳಿದ ಮಾತು ಕೇಳಬೇಕು. ಹಸುವ ಇಲ್ಲ ಕುರಿನೋ ಮ್ಯಾಕೆನೋ ಏನೋ ಒಂದು ಕಟ್ಕೊಳ್ರಿ. ನಿಮ್ಮ ಕೈಗೆ ಏನು ಸಾಕಕ್ಕಾಗ್ತದ ಅದನ್ನ? ಇನ್ನು ಯಾವಾಗಲೂ ಕೂಲಿಗೆ ಸಿಗ್ತಾವ ನಿಮ್ಗ ಈ ಊರಾಗ? ಹಾಂ, ಯಾವಾಗಲೂ ಸಿಗ್ತಾವೇನೆ? ಇಲ್ಲ ಯಾವಾಗಲೂ ನಿಮ್ಮ ಯಜಮಾನ್ ಮೇಲೆ ಬೀದಾಗ ನಿಂತ್ಕೊಂಡು ಜಗಳಾಡ್ಕೊಂಡಿರ್ತೀರಾ? 10 ಜನ ನೋಡಂಗೆ ಕಾದು ಕೇಳು ಅದು ಕೇಳು ಅಂತ. ಏನು ಮಾನ ಮರ್ಯಾದಿಲ್ಲ ನಿಮ್ಗ? ಹಾಂ, ಏನ ಅಪ್ಪನ ಕೂಲಿಗೆ ಎಷ್ಟು ಕೊಟ್ಬಿಡ್ತಾರೆ? ಎಷ್ಟು ಕೊಟ್ಬಿಡ್ತಾರೆ ಹೇಳು? ಎಷ್ಟು ಕೊಡಲ್ಲ ಕೂಲಿ. ನಿಮ್ಮಿಬ್ಬರನ್ನೂ ಸಾಕಷ್ಟು, ಅವನ್ಕೇನು ಕೂಲಿ ಬರಲ್ಲ. ನಿಮ್ಮ ಜೀವನ ನೀವು ನೋಡ್ಕೊಳ್ರಿ. ನಿಮ್ಮ ಕೈಲಾದ್ರೆ ವಾಪಸ್ ಕೊಡ್ರಿ, ಇಲ್ಲ ಅಂತಂದ್ರೆ ನೀವು ಕೊಡಬೇಡ್ರಿ. ಹಂಗಾಗ್ತದೇನಕ್ಕ? ಕೊಟ್ಟಿರೋ ಕಾಸು ವಾಪಸ್ ಕೊಡ್ದಿರ ಇರಕ್ಕಾಗ್ತದ? ಆವಾಗಷ್ಟ ಅವಾಗಷ್ಟ ಕೊಟ್ಟು ತೀರಿಸ್ಬೇಕು. ಅದೇನೋ ನಿಮ್ಗೆ ಸೇರಿದ್ದಮ್ಮ. ನಿಮ್ಮ ಕೈಲಾದ್ರೆ ಕೊಡ್ರಿ, ಇಲ್ಲ ಅಂದ್ರೆ ಇಲ್ಲ. ನಾನು ನಿಮ್ಮನ್ನು ಕೊಡು ಅಂತ ಕೇಳೋಳು ಅಲ್ಲ, ಇಸ್ಕೊಳೋಳು ಅಲ್ಲ. ಇದೇ ಲಾಸ್ಟ್. ಇನ್ನೊಂದ್ಸತಿ ಏನನ ಬೀರಾಗ ನಿಂತ್ಕೊಂಡು ಕಿತ್ಲಾಡಿರೋದು ನೋಡ್ಬೇಕು. ನಿಮ್ಮಿಬ್ಬರಿಗೂ ಗಾಚಾರನ ಬಿಡಿಸ್ಬಿಡ್ತೀನಿ. ಏನನ ಬೇಕಾ ಬಂದು ಎತ್ಕೊಂಡೋಗ್ರಿ. ಬೇಕಂದ್ರೆ ಬಂದು ಏನನ ಕೇಳಿ ಈಸ್ಕೊಂಡು ಹೋಗ್ರಿ. ದುಡ್ಡು ಕಾಸಾಗ್ಲಿ, ಒಂದು ಉಪ್ಪಾಗ್ಲಿ, ಒಂದು ಮೆಣಸಿನ್ಕಾಯಿ ಆಗ್ಲಿ, ಒಂದು ಬೇಳೆಕಾಳಾಗ್ಲಿ, ಬೆಲ್ಲ ಆಗ್ಲಿ, ನನ್ನ ಹತ್ರ ಬಂದು ಹೆಂಗಪ್ಪ ಕೇಳೋದು ಅನ್ನೋದು ಮನ್ಸಿನಾಗ ಇಟ್ಕೊಂಬಿಟ್ರಿ. ಈಸ್ಕೊಂಡು ಹೋಗ್ತಾ ಇರ್ಬೇಕು. ನೋಡೇನಕ್ಕ, ನಮ್ ಗೌಡ್ಚಿಚ್ಚಿ ಎಷ್ಟು ಜನ ಇರ್ತಾಳೆ, ಏನನ ಬೇಕಂದ್ರೆ ಬಂದು ಈಚೋಣೋಗ್ರಿ ಅಂತ. ನೀವು ಬಂದು ಈಚೋಣೋಗ್ರಿ, ಜಗಳ ಆಡ್ಬೇಡ್ರಿ. ನಿಮ್ ಜಗಳ ಆಡಲ್ಲ ಬಿಡಮ್ಮ ಸರಸ್ವತಿ. ಅರ್ಥ ಆಯ್ತೇನ್ರಿ ಇಬ್ರಿಗೂ ಹೇಳ್ತಾ ಇರೋದು? ಹ್ಞೂ ಸರಿಯಕ್ಕ, ಆಯ್ತು. ಅಲ್ಲ, ನಿಮ್ಮ ಮಾವನ್ಗೇನು ಒಂದು ತುತ್ತು ಊಟ ಹಾಕಕ್ಕೆ ಹೋಗ್ತಾ ಇಲ್ಲ ನಿಮ್ಗ? ಹಾ, ಹೋಗ್ತಾ ಇಲ್ಲೇನೆ? ಸೊಸಿಗ್ಲವ್ರೆ ಮನೆಗ ಯಾರು ನೋಡ್ಕೊಳಲ್ಲ, ಹೋಗಿ ಹೋಗಿ ಅವಳ ಮನೆಗೆ ಬಿದ್ದಿರ್ತಾನೆ ಅಂತ ಎಲ್ಲ ಊರಾಗ ಜನ ನೆಗಿತಾವ್ರೆ. ನಿಮ್ಗೇನು ಅಷ್ಟು ಮಾತ್ರ ಜ್ಞಾನ ಇಲ್ಲ? ಅಕ್ಕೋ, ನಾನು ಊಟ ಹಾಕ್ತೀನಿ, ನೀರ್ ಕಾಯ್ಸಿಡ್ತೀನಿ. ಹಾ ಮವ ಬಾ, ಅಡಿಗೆ ಆಗದೆ ಊಟ ತಿನ್ನು, ನೀರ್ ಕಾದವೆ ನೀರ್ ಅಟ್ಕ ಅಂತಂದೆ. ನೀನು ಏನೋ ಮನೆಗ ಮಾಡಿಕ್ಕಿರೋದು ತಿನ್ಕೊಂಡು ಆರಾಮಾಗಿ ಮೊಮ್ಮಕ್ಳನ್ನ ನಡ್ಸ್ಕೊಂಡು ಇರೋದಲ್ಲ ಅಕ್ಕ. ಒಂದು ಸೋಪ್ ಇರ್ಕುಡ್ದು ಮನೆಗ, ಒಂದು ಪೌಡ್ರ್ ಇರ್ಕುಡ್ದು, ಒಂದು ಬೇಳೆಕಾಳು ಇರ್ಕುಡ್ದು, ಒಂದು ಬೆಲ್ಲ ಇರ್ಕುಡ್ದು, ಒಂದು ಚೆನ್ನಾಗಿರೋ ಸೀರೆ ಇರ್ಕುಡ್ದು, ಎಲ್ಲ ಎತ್ಕೊಂಡೋಗಿ ಎತ್ಕೊಂಡೋಗಿ ಜಯಮ್ಮನ್ ಕೊಡ್ತಾನಕ್ಕ. ನಾವು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇರೋರು. ಹಾ, ನಮ್ಗೆ ಎಲ್ಲಿಂದ ಬರ್ತದಕ್ಕ? ಪ್ರತಿಯೊಂದು ಎತ್ಕೊಂಡೋಗ್ ಕೊಡ್ತಾನಕ್ಕ. ಆ ಮಕ್ಕಳಿಗಂತ ಸೋಪ್ ತಂದಿಕ್ಕಿದ, ಸೋಪು ಕೂಡ ಎತ್ಕೊಂಡೋಗ್ ಕೊಟ್ಟವನಕ್ಕ. ಮನೆಗೆ ಏನ್ ಸಿಕ್ಕಿದ್ರೆ ಅದೆಲ್ಲ ಎತ್ಕೊಂಡೋಗ್ ಕೊಡ್ತಾನೆ. ಬೇಕಂದ್ರೆ ಬಾ, ನಾನೇ ತೋರ್ಸ್ತೀನಿ ಬಾ ಜಯಮ್ಮನ ಮನೆಗೆ ಏನೇನವೆ ಅಂತ ನಮ್ಮ ಮನೆಗಿರೋ ವಸ್ತುಗಳು. ಹಿಂಗ್ ಮಾಡ್ತಾನಕ್ಕ. ಇಂಥವನ್ ಹೆಂಗಕ್ಕ ಮನೆ ಸೇರ್ಸ್ಕೊಳದ್ ನಾವ? ಸುನಂದಿಕ ಮದ್ವೆ ಸೆಟ್ಟಾಗದೆ ಯಾವ್ದಾನ ಒಂದ್ ಒಳ್ಳೆ ಸೀರೆ ಇದ್ರೆ ಕೊಡು, ಒಡವೆ ಇದ್ರೆ ಕೊಡು ಅಂತ ಕೇಳ್ತಾವ್. ನಮ್ಮ ಹತ್ರ ಇಲ್ಲಕ್ಕ ಬಂತು ಒಡವೆ. ಹಾ, ಇಲ್ಲ ಅಂದಿದ್ಕೆ ಎಲ್ಲ ಇಟ್ಕೊಂಡಿರ್ತೀರ ನೀವು, ಕೊಡಲ್ಲ ಅಂತವ್ರು ಇಂಥವ್ರು ಅಂತ ಅವನೆ. ನಮ್ಮ ಅತ್ತೆ ಸತ್ತಾಗ ಅಮ್ಮನ ಮುಕ್ಕಾಗ ಮುಕ್ಕನತ್ ಬಿಟ್ರೆ ಬೇರೆ ಇನ್ನೇನು ಇರಿಲ್ಲಕ್ಕ. ಅದಿತ್ತು ಇದಿತ್ತು ಎಲ್ಲ ಎತ್ತಿ ಮುಚ್ಚಿಕೊಂಡಿದ್ದೀರಿ ಅಂತ. ಅಲ್ಲ, ಅವಾಗ ನೀನ್ ಕಂಡಂಗೆ ತಿಥಿ ಮಾಡಕ್ಕ ನಾವ್ ಎಷ್ಟು ಬಾಧೆ ಬಿತ್ರಿ. ಹಾ, ಪ್ರತಿಯೊಂದು ಎತ್ಕೊಂಡಾಗ ಎತ್ಕೊಂಡಾಗ ಅವ್ರ ಮನೆಗೆ ಇಕ್ಕಂತಾನೆ. ಏನಕ್ಕ ಇಂಥವನ್ ನಮ್ಮ ಮನೆಗೆ ಬರೋದ? ಬರೋದು ಬೇಡ, ಅಪ್ಪಂಗೆ ನಾವು ನೀಟಾಗಿ ಸಟ್ಟೋದು ಬೇಡ, ಊಟಕ್ಕೆ ಇಕ್ಕೋದು ಬೇಡ, ಅಲ್ಲೇ ಇಟ್ಕೊಂಡು ಬಿಡು. ಓ, ಈ ಕೆಲಸ ಎಲ್ಲ ಮಾಡ್ತಾವನೇನ್ ಪಟೇಲಪ್ಪನ? ಅಯ್ಯೋ, ಅವ್ನ್ ಬಾಯ್ಕ್ ಮಣ್ಣಕ್ಕ, ಹೂ ಹೆಸ್ರು ಪಟೇಲ್. ಯಾವ ಪಟೇಲಪ್ಪನೂ ಇಲ್ಲ, ಯಾವ ಪಟೇಲ್ ತನನೂ ಇಲ್ಲ ಬಿಡಕ್ಕ, ಎಲ್ಲ ನಮ್ಮ ಮನೆ ಬರ. ಸರಮ್ಮ, ಅವ್ರವ್ರ ಪಾಡು, ಯಾರು ಏನ ಮಾಡ್ಕೊಂಡ್ಲೆ ನಿಮ್ಮಿಬ್ರು ಕೆಲಸ ನಿಮ್ಮಿಬ್ರು ನೋಡ್ಕೊಂಡ್ರೆ ನಾನು ಕಾಸು ಕೊಡ್ತೀನಿ, ಎತ್ಕೊಂಡೋಗೆ. ನಿಮ್ಗೆ ಅದೇನ್ ಬೇಕು, ಹಸು ಬೇಕು, ಎಮ್ಮೆ ಬೇಕು, ಏನ್ ಬೇಕು ತಕೊಂಡು ನಿಮ್ಮ ಜೀವನ ನಿಮ್ ಮಾಡ್ಕೊಳ್ರಿ. ಸರಕ್ಕ, ಆಯ್ತಕ್ಕ, ನಿನ್ ಕಾಸಂತೂ ಇಕ್ಕಣಲ್ಲ, ವಾಪಸ್ ಕೊಡ್ತೀನಕ್ಕ. ಅದೇ ಹೇಳಿದ್ನೇ ಹೇಳ್ಬೇಡ ಲಕ್ಷ್ಮಿ, ನೀನು ಯಾವಾಗ ಇದ್ದಾಗ ಕೊಡಿ ಅಂತೆ, ಎತ್ಕೊಂಡೋಗು.
ಲೈ ದೊಡ್ಡನೆ ಲೈ.
ಯಾಕಪ್ಪ ಗೌಡ, ಯಾಕ ಮನೆ ಮಾಡಿದ ರಾಮಾಯಣ ಸಾಲ್ದೇನಾ? ಹಾ, ತಿರ್ಗಾ ನಮ್ ಸುತ್ತಿಗೆ ಬರ್ತಾ ಇರೋದು ನೀನು. ಇನ್ನೊಂದ್ಸತಿ ಏನೋ ನಿನ್ ಬಾಯಿಗೆ ದೊಡ್ಡವನ ಅಂತ ಬರ್ಬೇಕು, ನಿನ್ ಕತೆ ನನ್ನ ಕೈಗೆ ಗಾಚಾರ.
ಆಮೇಲೆ ಮಾತಾಡಿ ಅಂತೆ, ನಾನು ಹೇಳೋದನ್ನು ಕೇಳೋ.
ಏನ್ ನೀನ್ ನಂಗೆ ಕೇಳೋದು? ನೀನ್ ಹೇಳೋದು ಬೇಡ, ನಾನು ಕೇಳೋದು ಬೇಡ.
ಏ ನನ್ನ ಮಾತು ಕೇಳ, ನಿಂಗೇನೋ ಒಂದು ಮಾತು ಹೇಳಬೇಕು, ಅದೇ ಕೆಲ್ಸಕ್ಕೆ ನೀನು ನುಡ್ಕೊಂಬಂದಿದ್ದೀನಿ.
ಅದೇನು ಹೇಳು, ಅದೇನೋ ಬೊಗಳು ಬಿಟ್ಟು ಹೋಗು.
ಲೇ, 3 ದಿವಸದಾಗ ಪೇಟೆಗೆ ಹೋಗಿದ್ನಾ? ಪೇಟೆಗೆ ಹೋಗಿದ್ರೆ ನಿಮ್ಮ ಅಪ್ಪನ ಸೇಟ್ ಅಂಗಡಿ ಹತ್ರಕ್ಕೆ ಹೋಗಿ ಬರ್ತಾಯಿದ್ನು. ಆಮೇಲೆ ಏನು ಈ ಅಪ್ಪನ 3-4 ಸತಿ ನೋಡಿದ್ನಲ್ಲ, ಸೇಟ್ ಅಂಗಡಿ ಹತ್ರಕ್ಕೆ ಹಿಂಗೆ ಹೋಗಿ ಬರ್ತಾವನೆ ಅಂತ ಹೇಳ್ಬಿಟ್ಟು ಸೇಟ್ ಅಂಗಡಿ ಹತ್ರಕ್ಕೆ ಹೋದ್ನಿ ನಾನು. ಹೋಗ್ಬಿಟ್ಟು ಹಂಗೆ ಹಿಂಗೆ ನೈಸ್ ಮಾಡಿ ಸೇಟುನ, ಏನಕ್ಕೆ ಶಾನ್ ಬೋಗ್ರು ಬಲೆ ಬಲೆ ಬರ್ತಾವ್ರೆ ನಿಮ್ಮ ಅಂಗಡಿಕ, ಎಷ್ಟು ಒಡವೆ ತಗೊಂಡೋದ್ನಪ್ಪ ಅಂತ ಕೇಳಿದ್ನಿ. ಅದಕ್ಕೆ ಸೇಟು ಏನೋ ನಂಗೂ ತಿಳಿದು, ಈ ಬಂಗಾರ ಕಾಸುಗಳು ಒಂದೊಂದ್ಕಿತ ಬಂದಾಗ ಒಂದು 10 ಕಾಸು 15 15 ಕಾಸು ಎತ್ಕೊಂಬರ್ತಾವನೆ, ಅದು ಎಲ್ಲಿಂದ ಬಂದ್ವೇನೋ ನಂಗೆ ತಿಳಿದು ಅಂತ ಹೇಳಿದ್ನು.
ಓ, ನೀನ್ ಹೇಳೋದೆಲ್ಲ ನಾನು ನಂಬಬೇಕಾ? ಹಾ, ನೀನ್ ಹೇಳ್ತಾ ಇರೋ ಲೆಕ್ಕ ನೋಡಿದ್ರೆ ಎಲ್ಲೋ ನಿಧಿ ಸಿಕ್ಕದ್ ನಮ್ಮ ಅಪ್ಪನ್ಕ ಅಂತ ಅನ್ಕೊಬೇಕು ನಾನು ನಿನ್ನ. ನಮ್ಮ ಅಪ್ಪನ್ಕ ನಿಧಿ ಸಿಕ್ಕಿದ್ರೆ ನಮ್ಗೆಲ್ಲ ಹೇಳ್ತಾ ಇರಲಿಲ್ಲ. ನಿನ್ ಬಂಗಾರ ಕಾಸುಗಳಂದ್ಮೇಲೆ ನಿಧಿ ಸಿಕ್ಕಿರೋದೆ ಹೇಳ್ತಾ ಇರಲಿಲ್ಲ ನಮ್ಮ ಅಪ್ಪನ್ ನಮ್ಕ.
ಲೇ ನನ್ನ ಮಾತು ಕೇಳ, ನನ್ನ ಮಾತು ಕೇಳು, ನಿಮ್ಮ ಅಪ್ಪನ ಕೇಳು, ಇದು ಸಿಕ್ಕದೆ ಅದು ಎಲ್ಲಿಕ್ಕವನೆ ಏನು ಕತೆ, ಅದ್ರಾಗೂ ನಿಮ್ಮ ಚಿಕ್ಕಮ್ಮನವ್ರು ಇದಕ್ಕಿದ್ದಂಗೆ ಸಾವುಕಾರ ಆಗ್ಬಿಟ್ರು. ಹಾಂ, ಅದನ್ನಷ್ಟು ಜ್ಞಾಪಕ ಮಾಡ್ಕೊಳ್ಳ, ಅವ್ರಿಗೇನಿತ್ತು ಗತಿ? ಇವಾಗ ನೋಡ್ದೆ ಎಂಥ ಮನೆಗವ್ರೆ, ಜ್ಞಾಪಕ ಮಾಡ್ಕೊಳ್ಳಲೇ ಅವ್ರು ಇದ್ದಿದ್ದ ಪರಿಸ್ಥಿತಿ ಏನು, ಇವಾಗಿರೋ ಪರಿಸ್ಥಿತಿ ಏನು ಅಂತ.
ಹಂಗಂತೀಯಾ?
ಹ್ಞೂ, ಎಲ್ಲೋ ನಿಧಿ ಸಿಕ್ಕಿರ್ಬೇಕು, ಇಲ್ಲ ಅಂತಂದರೆ ಇದ್ದಕ್ಕಿದ್ದಂಗೆ ಅವ್ರ ಅಂತ ಮನೆ ಒಡವೆ ವಸ್ತು ಎಲ್ಲ ಎಲ್ಲಿಂದ ಬಂದ್ವಾ? ಹಾಂ, ಜಮೀನು ಬೇರೆ ತಗೊಂಡವ್ರೆ.
ಅದೇ ನಾನು ಅನ್ಕೊಂತ ಇದ್ನಿ, ನಮ್ಮ ಅಮ್ಮನು ಒಂದು ಕೇಳಿದ್ಲು ಮೂರ್ನಾಕಿತ, ಲೇ ಅವ್ರ ಹತ್ರ ಏನು ಇರಲಿಲ್ಲ, ಇದ್ದಕ್ಕಿದ್ದಂಗೆ ಇಷ್ಟು ಸಾವುಕಾರ ಆಗೋಗವ್ರೆ, ಎಲ್ಲಿಂದ ಬಂತ, ಯಾರನ್ನ ವಿಚಾರ್ಸ ವಿಚಾರ್ಸ ಅಂತ ನಮ್ಮ ಅಮ್ಮನ ಹೇಳೋಳಂಕ. ನಾನು ಕಿವಿ ಮೇಲೆ ಹಾಕೊಂಡಿಲ್ಲ. ಹಂಗಾದ್ರೆ ಇದೇನೋ ನಿಧಿ ಸಿಕ್ಕಿರೋ ಕೆಲ್ಸನೇ. ಹಾ, ನೋಡ್ದೆ ನಮ್ಮಪ್ಪನ ನಮ್ಗೆ ಮೋಸ ಮಾಡ್ಬಿಟ್ನಾ?
ಹ್ಞೂ, ನಿಮ್ಮ ಅಪ್ಪನಿಗೆ ಸಿಗ್ತಾ ಇಲ್ಲ, ಅವ್ರಿಗೆ ಸಿಕ್ತು, ನಂಗಂತೂ ತಿಳಿದಪ್ಪ. ಒಟ್ನಾಗ ನಿಮ್ಮ ಅಪ್ಪನ ಬಂಗಾರ ಕಾಸುಗಳು ಆ ಸೇಟ್ ಅಂಗಡಿಯಾಗ ಮಾರ್ತಾ ಇರೋದಂತೂ ಗ್ಯಾರಂಟಿ. ಕೊಟ್ಬಿಟ್ಟು ಕಾಸುಗಳು ಇಸ್ಕೊಂಡು ಓತಾವನಂತೆ. ವಿಚಾರಿಸ್ಕ ಎಲ್ಲಿಂದು ಅಂತ. ನಾನು ಹೇಳಿದ್ನಿ ಅಂತ ಯಾರು ಕೂಡ ಅನ್ಬೇಡ.
ಓ, ಇದು ಕತೆ. ಹಾಂ, ಸರಿ ಸರಿ, ಆಯಿತು. ಇವಾಗ ತಿಳಿತಾ ಇದೆ ಇವ್ರು ಹೆಂಗೆ ಇದ್ದಕ್ಕಿದ್ದಂಗೆ ಸಾವುಕಾರ ಆದ್ರು ಅಂತ. ವಿಚಾರಿಸ್ಕೊಂತೀನಿ ವಿಚಾರಿಸ್ಕೊಂತೀನಿ, ಬಿಟ್ಬಿಡ್ತೀನಾ? ವಿಚಾರಿಸ್ಕೊಂತೀನಿ.
ವಿಚಾರಿಸ್ಕೊಳ.
ಬಿಡು, ನಾನು ಕೇಳಿದ್ಯಲ್ಲ, ನಾನು ನೋಡ್ಕೊಂತೀನಿ. ಇನ್ನೇನು ನೀನು ಹೇಳಿದ್ದೆ ಹೇಳ್ತಾ ಇರೋದು.
ಏ, ಹೋಗಲ್ಲ ಈಗ ಹೋಗ, ವಿಚಾರಿಸ್ಕೊ ಹೋಗ. ನೀನು ವಿಚಾರಿಸ್ಕೊಂಡಷ್ಟಲ್ಲಿ ಹೋಗಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರ್ತೀನಿ. ಪೊಲೀಸರು ಬಂದು ಎಲ್ಲ ಹೊತ್ಕೊಂಡು ಹೋಗ್ತಾರೆ. ಆಮೇಲೆ ಏನು ಸಿಗ್ತದೆ ನಿಮ್ಗೆ ಚಿಪ್ಪು? ಏನು ಸಿಕ್ಕಲ್ಲ, ತೆಂಗಿನ ಚಿಪ್ಪೆ ಗತಿ. ಫಸ್ಟ್ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾನು. ನಿಧಿ ಎಲ್ಲನೂ ಸರ್ಕಾರಕ್ಕೆ ಸೇರಬೇಕು. ಇವನ್ ಕಡೆ ಮಜಾ ಮಾಡ್ತಾ ಇರೋದಲ್ಲ ಶಾನ್ ಬೋಗುನು. ಮಾಡ್ತೀನಿ ನೋಡಿ ಇವನ್ಕ.